ಭೀಮಾತೀರದಲ್ಲಿ ಮಾಹಿತಿ ಹಕ್ಕಿನ ಅರ್ಜಿದಾರನಿಗೆ ರೌಡಿಗಳಿಂದ ಬೆದರಿಕೆ. ಎಸ್, ಇಂಥದ್ದೊಂದು ಧ್ವನಿ ಕೇಳಿ ಬಂದಿರುವುದು ಅಫ್ಜಲ್ಪುರ ತಹಶೀಲ್ದಾರ್ ಮತ್ತು ದಂಡಾಧಿಕಾರಿಗಳ ಕಾರ್ಯಾಲಯದಲ್ಲಿ. ಇದೇ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ಜಿಲ್ಲೆಯ ಲೋಕಾಯುಕ್ತ ಎಸ್ಪಿ ಅರುಣ್ ಮುರ್ಗುಡಿ ಮತ್ತು ಲೋಕಾಯುಕ್ತ ಡಿಎಸ್ಪಿ ಗೀತಾ ಟಿ ಬೆನಳ್ಳಿ ಅರ್ಜಿ ಸ್ವೀಕರಿಸುವ ಸಮಯದಲ್ಲಿ ಭೀಮಾ ತೀರದ ರೌಡಿಗಳಿಂದ ಮಾಹಿತಿ ಹಕ್ಕು ಅರ್ಜಿದಾರನಿಗೆ ಬೆದರಿಕೆ ಹಾಕಿರುವ ಆರೋಪ ಮಾರ್ದನಿಸಿತ್ತು. ಇದನ್ನು ಕೇಳುತ್ತಿದ್ದಂತೆ ಲೋಕಾಯುಕ್ತ ಅಧಿಕಾರಿಗಳು ತುಸು ಆಶ್ಚರ್ಯಚಕಿತರಾಗಿದ್ದು ಕಂಡುಬಂತು. ಜಿಲ್ಲಾ ಅಧಿಕಾರಿಗಳು ಅಕ್ರಮ ಲೇಔಟ್ಗಳಿಗೆ ಖಾತೆ ಮಾಡಬಾರದೆಂದು ಸುತ್ತೋಲೆ ಹೊರಡಿಸಿದರು. ಪುರಸಭೆಯ ಮುಖ್ಯ ಅಧಿಕಾರಿಗಳು ವಿಜಯ್ ಮಾಂತೇಶ್ ಹೂಗಾರ್ ಅವರು ಈ ಖಾತೆ ಮಾಡುತ್ತಿದ್ದಾರೆ ಎಂದು ಅಫ್ಜಲ್ಪುರ ಪಟ್ಟಣದ ಯುವ ಮುಖಂಡ ಮಳೆಪ್ಪ ಡಾಂಗಿ ಆರೋಪಕ್ಕೆ ವಿಜಯ್ ಮಾಂತೇಶ್ ಹೂಗಾರ್ ನೋಟಿಸ್ ನೀಡಿದ್ದೇವೆ ಎಂದು ಉತ್ತರಿಸಿದರು. ನೋಟಿಸ್ ನೀಡಿದ ಮಾಹಿತಿ ಕೊಡಿ ಎಂದಾಗ ಮೌನವಾಗಿರುವುದು ನೋಡಿದರೆ ಹಲವು ಅನುಮಾನಕ್ಕೆ ಕಾರಣವಾಯಿತು. ಅಕ್ರಮ ಲೇಔಟ್ಗಳಿಗೆ ವಿದ್ಯುತ್ ಸೌಲಭ್ಯ ಕಲ್ಪಿಸಿಕೊಡುತ್ತಾರೆ. ಸಕ್ರಮವಾಗಿರುವ ವಾರ್ಡ್ ನಂಬರ್ ಒಂದರಲ್ಲಿ ದ್ವೀಪದ ವ್ಯವಸ್ಥೆ ಕಲ್ಪಿಸಿರುವುದಕ್ಕೆ ವಿದ್ಯುತ್ ಸರಬರಾಜು ಅಧಿಕಾರಿ ನೋಟಿಸ್ ನೀಡಿರುತ್ತಾರೆ ಎಂದು ಮಳೆಪ್ಪ ಡಾಂಗಿ ಆರೋಪ ಮಾಡುತ್ತಿದ್ದಂತೆ ಲೋಕಾಯುಕ್ತ ಅಧಿಕಾರಿ ವಿದ್ಯುತ್ ಶಕ್ತಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಆಶ್ಚರ್ಯವೆಂದರೆ ಭ್ರಷ್ಟ ಅಧಿಕಾರಿಗಳನ್ನು ಪ್ರಾಮಾಣಿಕರೆಂದು ನಮ್ಮ ತಾಲೂಕಿನ ರಾಜಕಾರಣಿಗಳು ಲೆಟರ್ ಹೆಡ್ನಲ್ಲಿ ಪತ್ರ ಬರೆಯುತ್ತಿರುವುದು, ಈ ಭ್ರಷ್ಟ ವ್ಯವಸ್ಥೆಗೆ ರಾಜಕಾರಣಿಗಳ ಬೆಂಬಲಿಸುತ್ತಿರುವುದು ಅನಾವರಣಗೊಂಡಿತು. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಲಕ್ಷ್ಮೀಕಾಂತ್ ಬಿರಾದಾರ್ ಭೀಮಾ ನದಿ ದಂಡೆಯಲ್ಲಿರುವ ಮರಳು ಸರಬರಾಜಿಗೆ ಒಂದು ರಾಯಲ್ಟಿ ನೀಡಿ ಅದರ ಹೆಸರಿನಲ್ಲಿ ಹಲವು ಟಿಪ್ಪರ್ಗಳಲ್ಲಿ ಮರಳು ಅಕ್ರಮವಾಗಿ ಸಾಗಿಸುತ್ತಿರುವ ಉದಾಹರಣೆಗಳು ಎಷ್ಟು ತೋರಿಸಲಿ ಎಂದು ಮಳೆಪ್ಪ ಡಾಂಗಿ ಅವರ ಮಾತಿಗೆ ಲಕ್ಷ್ಮೀಕಾಂತ್ ಬಿರಾದಾರ್ ಮೌನವಾದರು. ಲಕ್ಷ್ಮೀಕಾಂತ್ ಬಿರಾದಾರ್ ದಿನಾಲೂ ಕರ್ತವ್ಯ ಬರೋದಿರಲಿ, ಇಲಾಖೆಯಲ್ಲಿ ನೀಡಿರುವ ಮೊಬೈಲ್ ಫೋನ್ ರಿಸೀವ್ ಕೂಡ ಮಾಡುವುದಿಲ್ಲ. ತಾಲೂಕಿನಲ್ಲಿ ಪ್ರಜಾಪ್ರಭುತ್ವ ಆಡಳಿತ ಬದಲಾಗಿ ಸರ್ವಾಧಿಕಾರ ಆಡಳಿತ ನಡೆಯುತ್ತಿದೆ ಎಂದು ಹೇಳಿದರು. ಅಫ್ಜಲ್ಪುರ ತಾಲೂಕಿನಲ್ಲಿ ಕೆಲ ಅಧಿಕಾರಿಗಳು ಭ್ರಷ್ಟ ವ್ಯವಸ್ಥೆಗೆ ಯಾವ ಮಟ್ಟದಲ್ಲಿ ಪ್ರೋತ್ಸಾಹ ನೀಡುತ್ತಾರೆ ಎಂದರೆ, ಅಫ್ಜಲ್ಪುರ ತಾಲೂಕಿನ ಬಳುರ್ಗಿ ಗ್ರಾಮದಲ್ಲಿ ಕೆಲ ಪುಡಾರಿಗಳ ಬೆಂಬಲದಿಂದ ಕೆಲವರು ಕೆರೆ ನಿವೇಶನ ಒತ್ತುವರಿ ಮಾಡಿದ್ದಾರೆ. ಈ ಬಗ್ಗೆ ಹಲವು ಬಾರಿ ದೂರು ನೀಡಿದರೂ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥ ಮತ್ತು ಪತ್ರಕರ್ತ ಯಲ್ಲಾಲಿಂಗ್ ಪೂಜಾರಿ ದೂರು ನೀಡಿದರು. ಲೋಕಾಯುಕ್ತ ಅಧಿಕಾರಿ ಖುದ್ದಾಗಿ ಗ್ರಾಮಕ್ಕೆ ಹೋಗಿ ಪರಿವೀಕ್ಷಣೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಎಂದವರು ಕೊನೆ ಕ್ಷಣದಲ್ಲಿ ಲೋಕಾಯುಕ್ತರು ಅಂದುಕೊಂಡ ಹಾಗೆ ಗ್ರಾಮಕ್ಕೆ ಪರಿವೀಕ್ಷಣೆಗೆ ಹೋಗಲೇ ಇಲ್ಲ. ಇದೇ ಸಂದರ್ಭದಲ್ಲಿ ಶರಣು ದೇವಣಜಿ ಲೋಕಾಯುಕ್ತ ಎಸ್ಪಿ ಅರುಣ್ ಮುರುಗುಡಿ ಮುಂದೆ ಬಂದ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅವ್ಯವಹಾರ ಕುರಿತು ದಾಖಲೆಗಳಿಗೆ ಮಾಹಿತಿ ಹಕ್ಕಿನಡಿಯಲ್ಲಿ ಅರ್ಜಿ ಸಲ್ಲಿಸಿದರೆ ಭೀಮಾ ತೀರದ ರೌಡಿಗಳಿಂದ ಬೆದರಿಕೆ ಹಾಕಿಸುತ್ತಾರೆ ಎಂದು ತಮ್ಮ ನೋವು ತೋಡಿಕೊಂಡರು. ಇದನ್ನು ಕೇಳಿದ ಲೋಕಾಯುಕ್ತ ಎಸ್ಪಿ ತುಸು ಗಲಿಬಿಲಿಗೊಂಡು ತಹಶೀಲ್ದಾರ್ ಸಂಜಯ್ ಕುಮಾರ್ ದಾಸರ್ ಅವರೊಂದಿಗೆ ವಿಚಾರಿಸಿದ ಸಂದರ್ಭದಲ್ಲಿ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾಹಿತಿ ದಾಖಲೆಗಳ ಕೇಳುವುದು ನಾಗರಿಕ ಹಕ್ಕು, ಮಾಹಿತಿ ಹಕ್ಕು ಕಾನೂನಡಿಯಲ್ಲಿ ನೀಡುವಂತಿದ್ದರೆ ನೀಡಿ, ಒಂದು ವೇಳೆ ನೀಡಲು ಅವಕಾಶ ಇಲ್ಲದ ಪಕ್ಷದಲ್ಲಿ ಮಾಹಿತಿ ಹಕ್ಕು ಕಾನೂನು ಅಡಿ ಯಾವ ಸೆಕ್ಷನ್ ಪ್ರಕಾರ ನೀಡುವುದಕ್ಕೆ ಸಾಧ್ಯವಿಲ್ಲವೋ ಆ ನಿಯಮಾವಳಿ ಪ್ರಕಾರ ಸೆಕ್ಷನ್ ಹಾಕಿ ಹಿಂಬರ ನೀಡಿ ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ರೌಡಿಗಳಿಂದ ಬೆದರಿಕೆಯಂತಹ ಪ್ರಕರಣಗಳು ಇನ್ನೊಮ್ಮೆ ಕೇಳಿ ಬಂದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಅಧಿಕಾರಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆ ನೀಡಿದರು.
ಆಯ್ತು ಸರ್. ಸುಮಾರು ಮುನ್ನೂರು ಕೋಟಿಗಟ್ಟಲೆ ಹಾಂ, ಒಮ್ಮೆ
ಆರ್ಡರ್ ತೋರಿಸ್ರಿ.
ಕಬ್ಜೆ ಬಿಡಿಸ್ಕೊಡ್ರಿ ಅಂದ್ರೆ ಕಬ್ಜೆ ಬಿಡಿಸ್ಕೊಡ್ತೀನಿ ಅಂತ ಒಂದು ಒಂದು ಹಿಡಿದು ಕಬ್ಜೆನ ಬಿಡಿಸ್ಕೊಡ್ರಿ ಸಾರ್ವಜನಿಕ ಸ್ಥಳದಾಗ ಅಂದಿರ ಅಂದಿರಿ ಸರ್. ಅಲ್ಲಿ ವಾರ್ಡ್ ನಂಬರ್ ಹದಿನೇಳದಾಗ ಯಾವ್ದು ಇತ್ತು ಸರ್? ಅಲ್ಲಿ ಜನಪದ ಕಾರ್ಯಕ್ರಮ ಅಂತ ಏನು ನೋಟಿಸ್ ಕೊಟ್ರಿ? ತೆಗೀರಿ ನೋಟಿಸ್. ಎಲ್ಲಿ ಕೊಟ್ರಿ? ಎಲ್ಲಿ ತೋರ್ಸ್ರಿ? ಫೈಲ್ ಎಲ್ಲಿ ತೋರ್ಸಿ ತರ್ಸ್ರಿ ಸರ್. ಇವ್ರಿಗೆ ನಾವು ಸರ್ ಆಕ್ಷನ್ ತೋದ್ರೆ ತೋರಿ ಸರ್. ತೋದ್ರೆ ಬಿಟ್ಕೊಡ್ರಿ. ಕೋಟಿಗಟ್ಟಲೆ ಸರ್ ಇಲ್ಲಿ, ಒಂದು ರೂಪಾಯಿ ಎರಡು ರೂಪಾಯಿ.
ಯಾಕ್ರಿ ಅದು ಒಂದು
ಹೆಂಗ ಅದಂಗ
ಇದು ಉಪನೋಂದಣಿ
ಏನ್ ಎನ್ಕ್ವೈರಿ ಮಾಡ್ತಾರೆ?
ಏನು ಸರ್? ಏನು ಎನ್ಕ್ವೈರಿ ಮಾಡ್ತಾರೆ ಸರ್?
ನಿಮ್ದು ಈ ತರ ಮೂರ್ ಇದಾವ ಅಂತ ಹೇಳ್ತಾರ ಅವರು.
ಏನು ಇಲ್ರಿ. ಹಾಂ ಹಾಂ ಹ್ಞೂ ಆಯ್ತು ರೀ, ಆಯ್ತು ರೀ, ಅದು ಆಯ್ತು ರೀ
ಅದರ್ ಡಿಪಾರ್ಟ್ಮೆಂಟ್ಸ್ ಹೊರಗಡೆ ಹಾಕ್ತಾರೆ.
ಸರ್. ಫಸ್ಟ್ ಇವ್ರಿ ಫಸ್ಟ್ ಕೊಡ್ತಾರ್ರಿ.
ಒಂದ್ ಹೇಳ್ತಾರೆ, ಒಂದ್ ನಿಮಿಷ. ಫಸ್ಟ್ ಇವರು ಇರ್ಬೋದು, ಇವರು ಇರ್ತಾರೆ, ಇರ್ಬೋದು.
ಹಾಂ, ಕಟ್ಟಡ ಪರ್ಮಿಷನ್ ಕೊಟ್ಟಿರ್ತಾರೆ ಸರ್ ಇವರು.
ನಾನು ಹೇಳ್ತಾ ಇದೀನಿ, ಈಗ ಅವ್ರಿಗೆ ವಾಟರ್ ಸಪ್ಲೈ ಆಗಲಿ, ಎಲೆಕ್ಟ್ರಿಕ್ ಸಪ್ಲೈ ಆಗಲಿ.
ಇಲ್ಲಿಗಲ್ದಾಗ ಇದು ಆಗಿದ್ದಕ್ಕೆ ಅವಕ್ಕೆ ಏನು ಖಾತೆ ಶುರು ಮಾಡ್ಬೇಡ್ರಿ, ವರ್ಗಾವಣೆ ಮಾಡಬಾರ್ದು ಅಂತ ಸರ್ಕಾರ ಆದೇಶ ಬರ್ತದೆ ಮೇಡಮ್.
ಆದೇಶ ಇದೆ ಇದೆ.
ಈ ಉಪನೋಂದಣಿ ಅಧಿಕಾರಿಗಳು ಇವರು ಕೊಡ್ಸಾವ್ರಿ ಖಾತೆ ಡೂಪ್ಲಿಕೇಟ್ ಖಾತೆ ಮಾಡ್ಯಾರ ಮೇಡಮ್. ಈ ಫೋಟೋ ನೋಡಿದ್ರೆ
ಕ್ರಿಮಿನಲ್ ಕ್ರಿಮಿನಲ್ ಕೇಸ್ ಅದು. You go and register case.
Criminal case ಮಾಡಿದವರು ಸರ್. ಪೊಲೀಸ್ ಸ್ಟೇಷನ್ ಏನು ಎನ್ಕ್ವೈರಿ ಮಾಡಿಲ್ಲ ರೀ. ಕೇಸ್ ಆಗಿ ಎಷ್ಟು ತಿಂಗಳು?
ಇಲ್ಲಿ ಕೇಳಿ, ಇಲ್ಲಿ ಕೇಳ್ರಿ.
ಏಳು ತಿಂಗಳು ಏಳು ತಿಂಗಳು ಐತ್ರಿ ಸರ್.
ನೀವೇ ಮಾಡಿದ್ರೆ ಎಫ್ I R.
ಅವರು ಅವ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಎನ್ಕ್ವೈರಿ ಮಾಡಿಲ್ಲ ರೀ ಮೇಡಮ್.
ಏನಾಗಿದೆ ರೀ ಅದು? ಆಯ್ತು, ನಿಮ್ಮ ರೈಟರ್ ಸಾಹೇಬ್ರಿಗೆ ಫೋನ್ ಹಚ್ಚಿ ಕ್ರೈಮ್ ನಂಬರ್ ಏನು ತಿಳ್ಕೊಳ್ಳಿ.
ಪಿ ಎಸ್ ಆರ್ ಹತ್ರಿ, ರೈಟರ್ಗೆ.
ಅಲ್ಲ, ಪಿ ಎಸ್ ಐ ಏನು ಗೊತ್ತಿರೋದು? ಮೊನ್ನೆ ಬಂದಿರ್ತಾನೆ, ಮತ್ತೆ ಹೋಗಿರ್ತಾನೆ.
ಪಿ ಎಸ್ ಆರ್ ಸರ್ ಇಲ್ಲ, ಅವ್ರು ಯಾರು ರೀ? ಅವ್ರು ಈ ಅವರು ಕುಂಟ್ರಾಕ್ಟ್ ತೊಗೊಂಡವ್ರು ಅವ್ರು.
ಸರ್, ಬಿಫೋರ್ ಇವ್ರ ಟರ್ಮ್ಕಿಂತ ಮೊದಲಿದ್ದು ಆಗ್ಯಾವ ಸರ್. ಇದು ಗೊತ್ತಾಗತ್ತೆ.
ಇವ್ರು ಇವ್ರು ಇದ್ರಿಗೆ ಆಗ್ಯದ ಸರ್.
ಅವರು ಅವರು ಜವಾಬ್ದಾರಿ ಆಗೇ ಬಿಡ್ತಾರೆ. ಇನ್ವೆಸ್ಟಿಗೇಷನ್ ತನಕ ಅವರು ಜವಾಬ್ದಾರಿ ಆಗೇ ಬಿಡ್ತಾರೆ ಸರ್.
ಮತ್ತೆ ಫೈವ್ ಫೈವ್
ಇಲ್ಲ, ನಾ ಇದ್ದಾಗ ಬಂದು ಆಗ್ಯದ ಅಂತ ಹೇಳಿ ಅದ್ರ ಮೇಲೆ
ಎಫ್ I R ಮಾಡೀನಿ ಸರ್, ಕ್ರಿಮಿನಲ್ ಕೇಸ್ ಮಾಡೀನಿ ನಾ.
ಈಗ
ಅವು ಖಾತೆ ಹೋದ್ರ ಈಗ ಅವ್ರು ಅದಕ್ಕೆ ಅದಕ್ಕೆ ಖಾತೆ ಹೋದ್ರ ಕೊಡ್ಲತ್ತಾರ, ಈ ಖಾತೆ ಕೊಡ್ಲತ್ತಾರ ಸರ್, ಬಿ ಖಾತೆ ಕೊಡ್ಲತ್ತಾರ
ಬಿ ಖಾತಾ.
ಬಿ ಖಾತಾ ಸರ್ಕಾರ ನಿಯಮಾವಳಿ ಪ್ರಕಾರ ಮಾಡಕ್
ಸರ್. ಸರ್ಕಾರ ಇಲ್ಲಿಗಲ್ ಸರ್, ರಿಜಿಸ್ಟ್ರೇಷನ್ ಇಲ್ಲಿಗಲ್ ಅದಲ್ರಿ ಅದು.
ಅದು ಹಿಂದಿನ ಅದು
ಹಿಂದಿಂದ ಹಿಂದಿಂದ ಸರ್ ಡೂಪ್ಲಿಕೇಟ್ ಖಾತೆ ಹೋಗ್ತಾರೆ ಮಾಡಿಸಿ ಪ್ರಿಂಟ್ ಮಾಡಿಸಿ
ಆ- ಆ- ಅದ ಅದ್ರ ಕುರಿತಾಗಿ ಕೇಸ್ ಆಗಿದೆ,
ಸಿ,
ಸರ್.
ಇನ್ವೆಸ್ಟಿಗೇಷನ್ ಆಗಿದೆ.
ಅದು ಒಂದೇ ಅಲ್ರಿ ಸರ್, ಒಂದೇ ಅಲ್ರಿ. ಈ ನಿಮ್ಮ ನಿಮ್ದು ಯಾರು ಉಪನೋಂದಣಿಕಾರಿ ಮತ್ತು ಇನ್ವಾಲ್ವ್ ಅವ್ರಿ ನಮ್ಮಲ್ಲಿ ಪುರಸಭೆ ಸರ್.
ಸಬ್ ರಿಜಿಸ್ಟರ್ ಯಾರು ಬಂದಾರೆ?
ಎರಡ್ ಸಾವಿರದ ಹದಿನಾರದಾಗ ಹದಿನಾ ಹದಿನೇಳರದಾಗ ಮಾಡೋದು ಸರ್.
ತಾವು ಡೆಸಿಗ್ನೇಷನ್ ಏನ್ರಿ ಸಾಹೇಬ್ರ?
ಎಫ್ ಡಿ ಅವ್ರಿಗೆ ಏನು ಗೊತ್ತಿರ್ತದೆ ಸರ್?
ಯಾವ ಕರ್ಕೊಂಬರಪ್ಪ,
ಇರ್ಲಿ ಇರ್ಲಿ ಇರ್ಲಿ. ಈಗ ಕೇಳ್ರಿ, ಈಗ ಕೇಳ್ರಿ, ನೀವು ಏನ್ ಹೇಳ್ತಾ ಇದೀವಲ್ಲ, ಇದು ಏನ್ ಅಲಿಗೇಷನ್ ಆಗಿದೆ ಅಥವಾ ಏನ್ ಫ್ರಾಡ್ ಆಗಿದೆ ಅಂತ ಹೇಳ್ತಲ್ಲ, ಆಲ್ರೆಡಿ ಇದು ರಿಗಾರ್ಡಿಂಗ್ ಇವರ ಕಂಪ್ಲೇನೆಂಟ್
ಬೇಗ ಹಾಕೊಂಬರ್ಬೇಕು ಸರ್.
ಮೇಡಮ್ ಒಂದ್ರಿ ಮೇಡಮ್, ನಾ ಮುನ್ನೂರು ಕೊಟ್ಟೇನ್ರಿ.
ಕಂಪ್ಲೇಂಟ್ ಹಾಕ್ಬಿಟ್ಟು ಒಂದು ಎಫ್ I
ಇದು ಒಂದ್ರದೇ ಅಲ್ರಿ ಇವ್ರಿ ಮುನ್ನೂರು ಮೇಡಮ್, ಏನ ಟೂ ನೈಂಟಿ ನೈನ್ ಬ್ಯಾಲೆನ್ಸ್ ಅವ್ರಿ.
ಸರ್ಕಲ್ ಮಾಹಿತಿ
ಎಷ್ಟು ಎಷ್ಟು ಹಾಕೊಟ್ಟಿರಿ ಸರ್ ಅದಕ್ಕೆ ಎಫ್ I ಆರ್ದಾಗ ಈಗ ಎಷ್ಟು ಆಗ್ಯಾವ ಅಂತ ಕೊಟ್ಟಿರಿ?
ಎಫ್ I ಆರ್ದಾಗ ನಮ್ಗೆ ವೈಯಕ್ತಿಕವಾಗಿ ಏನದು ಮಾಡಲ್ಲ ಅದು ಮಾಡಿ.
ಹಲೋ,
ಇದೇ ಡೂಪ್ಲಿಕೇಟ್ ಅದ ಮೇಡಮ್. ಈಗ ಇದು ಫೋಟೋ ನೋಡಿದ ಡೂಪ್ಲಿಕೇಟ್ ಮೇಡಮ್.
ನಮಸ್ಕಾರಪ್ಪ. ಏನು ಇದು ಪುರಸಭೆ ಚೀಫ್ ಆಫೀಸರ್ ಒಂದು ಕಂಪ್ಲೇಂಟ್ ಕೊಟ್ಟಿರಂತಲ್ಲ ಇಲ್ಲಿಗಲ್ ಲೇಔಟ್ ಬಗ್ಗೆ ನಿಮ್ಮ
ಇಂಟು ಮುನ್ನೂರು ಇವ್ರು ಕೊಟ್ಟಿದ್ದು ಕಂಪ್ಲೇಂಟ್ ಕೊಟ್ಟಿದ್ದು ಒಂದ್ರಿ ಮೇಡಮ್. ಕಟ್ಸರಿ ನಿಮ್ಮ ಮಾರುತಿ ಕಟ್ಸರಿ ಒಂದು ರಾಯಲ್ಟಿ ಒಂದು ಎಂಟು ಎರಡನೇ ಟ್ರಿಪ್ಪಿಗೆ ಎಂಟು ರೂಪಾಯಿ ತಗೋತಾರೆ ಹೇಳ್ತಾರೆ ಅವ್ರು. ಇವ್ರು ಕಟ್ಸರಿ ಕಟ್ಸರಿ ಸರ್, ಎರಡನೇ ಟ್ರಿಪ್ಪಿಗೆ ಎಂಟು ತಗೋತಾರೆ
ಸರ್, ಹಂಗೇನಾದ್ರೂ ಇದ್ರೆ ರೈಟಿಂಗ್ ಅಲ್ಲಿ ಕೊಡಿ.
ತಮ್ಮ ಹೆಸರು
ಹೇಳ್ತಾರೆ.
ಸರ್,
ಗೊತ್ತಾಗಲಿಲ್ಲ.
ಮಳೇಂದ್ರ ಡಾಂಗೆ, ಮಳೇಂದ್ರ ಡಾಂಗೆ.
ಇಲಾಖೆಯಿಂದ ಒಂದು ರೂಪಾಯಿ ತಗೊಂಡಿದ್ರೆ
ಡಾಂಗೆ ಅವರೇ, ನೀವು ಬಂದು ಒನ್ ನೈನ್ ಟು ಕೊಡಿ, ನಾವು ಡೆಫಿನೆಟ್ಲಿ ನಿಮ್ಗೆ ಉತ್ತರ ಕೊಡಿಸ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಾವು ಲೋಕಾಯುಕ್ತರ ಪಿ ಸಿ ಬಿಡಲ್ಲ, ಹಂಡ್ರೆಡ್ ಎನ್ಕ್ವೈರಿ ಮಾಡಿಸ್ತೀವಿ. ಇದ್ರ ಬಗ್ಗೆ ಅದು ಯಾರು ಯಾರಾದರೂ ಆಫೀಸರ್ಸ್ ಇನ್ವಾಲ್ವ್ ಇರಲಿ, ಇಲ್ಲ ನಾವು ಅದನ್ನ ಬ್ಲೇಮ್ ಮಾಡ್ತಕ್ಕಂಥ ಇದನ್ನ ಚಾನ್ಸೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆಂಟ್ ಆಗಿ ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಎನ್ಕ್ವೈರಿ ಆಗೇ ಆಗುತ್ತೆ. ಆಮೇಲೆ ಈ ಸ್ಟ್ಯಾಂಡ್ ಬಗ್ಗೆ ನೀವು ಏನು ಹೇಳ್ತಾ ಇದ್ರಲ್ಲ, ಸಪ್ರೇಟಾಗಿ ಅದನ್ನು ಕೊಡಿ. ನಾವು ಆ ಸ- ಮರಳು ನೀತಿ ಒಂದು ಸ- ಸಭೆ ಇದೆಯಲ್ಲ, ಅವರನ್ನ ನಾವು ಕ್ವಶನ್ ಮಾಡಿ ಕೇಳ್ತೀವಿ ಅದ್ರ ಬಗ್ಗೆ.
ಅವರೇ
ಇವನ್ ನೀವು ಅಲ್ಲ, ಈ ಥರ ನಿಮ್ ಗಮನಕ್ಕೆ ಬಂದಾಗ ರೈಟಿಂಗ್ ಅವ್ರಿಗೂ ಕೊಡಿ, ಪೊಲೀಸ್ ಸ್ಟೇಷನ್ಗೂ ಕೊಡಿ, ತಹಸೀಲ್ದಾರ್ಗೂ ಕೊಡಿ.
ಏನ್ ಬರೋದ್ರಿ? ಫೋನೇ ಹತ್ತಿರ್ತಾರಲ್ರಿ ಒಟ್ಟ.
ಸರ್, ನಿನ್ನೆನೆ ಹೇಳಿ ನಿನ್ನೆ ಕೊಟ್ಟಿದ್ದಾಗಿಲ್ಲ.
ಹಾಂ,
ನಾನು ಡಿ ಸಿ ಮೇಡಮ್ ಅವ್ರಿಗೆ ಹಚ್ಚಿದ್ದೀನಿ, ಎಸ್ ಪಿ ಸಾಹೇಬರು ಮಾತಾಡಿದ್ದಾರೆ. ನಿನ್ನೆನೆ ನಾನು ಸಾಯಂಕಾಲ ಬಂತು ಮಾತಾಡಿ ಎಸ್ ಪಿ ಸಾಹೇಬ್ರದ್ದು ಹಂಗೆ ಹೇಳಿದೆ. ಎಸ್ ಪಿ ಸಾಹೇಬರು ಫೋನ್ ಹಚ್ಚಿದ್ರು. ಎಸ್ ಪಿ ಸಾಹೇಬರು ಅವರೇ ಹೋಗಿ ಮಾಡಿದ್ದಾರೆ ಸರ್ ನಿನ್ನೆ ರಾತ್ರಿ. ಆ ಥರ ಸರ್ ಹೇಳ್ದಂಗೆ ಕೆಲವು ಆದಾಗ ನಾನು ಅಸಹಾಯಕವಾಗಿ ನಿನ್ನೆ ಡಿ ಸಿ ಮೇಡಮ್ ಅವ್ರಿಗೆ ಡಿ ಸಿ ಮೇಡಮ್ ಅವ್ರಿಗೆ ಸರ್ ಎತ್ತಿದ್ದೀನಿ ನಿಮ್ಮ ಫೋನ್ ಯಾವಾಗ.
ಫೋನ್ ರಿಸೀವ್ ಮಾಡತ್ತಿಲ್ಲ. ಅಲ್ಲ, ನಾ ಪರ್ಸನಲ್ ಮೇಡಮ್, ನಾವು ಆಫೀಸ್ ಆಫೀಸ್
ಯಾ, ಆಯ್ತು ಬಿಡ್ರಿ, ಅವೆಲ್ಲ ಪರ್ಸನಲ್ ಬಿಡ್ರಿ ಅವ್ರು.
ಸರ್, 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 ಒಂದ್ ನಿಮ್ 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 ಫೋನ್ ನಿಮ್ ನಿಮ್ ಫೋನ್ ಬಿಟ್ಟಿಲ್ಲ ಸರ್.
ಡ್ಯೂಟಿದಾಗ ಹಚ್ಚಿದ್ರು ಫೋನ್ ರೀ. ಆಫೀಸ್ ನಂಬರ್ಗೆ ಹಚ್ಚಿದ್ದು, ಪರ್ಸನಲ್ ನಂಬರ್ಗೆ ಹಚ್ಚಲ್ಲ ನಾವು ರೀ.
ಯಾವಾಗ ಎತ್ತಿಲ್ಲ ಹೇಳ್ರಿ. ನಾನು ಹುಷಾರಿದ್ದಿರಲಿಲ್ಲ.
ಎಸ್ ರೀ.
ಅಲ್ಲ, ಅವ್ರದ ಅಂತಲ್ಲ, ಎಲ್ಲರೂ ಸಾರ್ವಜನಿಕರ ಫೋನ್ ಐತಿ, ಅವ್ರದೇ ಇರ್ಬೇಕಂತಲ್ಲ.
ಎಲ್ಲ ಎಲ್ಲರದೇ ಅದೇ ಸರ್, ಯಾರ್ದು ಬಿಟ್ಟಿಲ್ಲ.
ಸರ್, ಅಫ್ಜಲ್ಪುರ ಸರ್ಕಾರಿ ಇಲಾಖೆದಾಗ ಮೇನ್ ಮಾಹಿತಿ ಹಕ್ಕಿನ ಅರ್ಜಿನೇ ದಾಖಲೆಗಳು ಕೊಡೋದಿಲ್ಲ ಅವ್ರು. ಈಗ ಇದೇ ಡಿಪಾರ್ಟ್ಮೆಂಟ್ದವ್ರದ್ದು ಒಂದು ಹದಿಮೂರು ಅರ್ಜಿ ಅವ ಸರ್, ಡಾಕ್ಯುಮೆಂಟ್ಸ್ ಕೆಲಸನೇ ಇಲ್ಲ, ಅವು ಡಾಕ್ಯುಮೆಂಟ್ಸ್ ಅದಾವ್ರಿ.
ಸರ್, ಒಂದೇ ಸರಿಗೆ ಬಂಚಾಗಿ ಇಪ್ಪತ್ತು ಗಂಟೆ ಕೊಟ್ಟಾಗ ಸರ್.
ಕಾಂಪ್ರಮೈಸ್ ಕಳ್ತಾರೆ ನಮಗೆ. ಪತ್ರಕರ್ತರು ಕೂಡ ಕಾಂಪ್ರಮೈಸ್ ಕಳ್ ನನ್ ಕೂಡ ಕಳ್ವ್ಯಾರ ಸರ್. ನನ್ ಕೂಡನೇ ಮಾತಾಡ ಏನದ ಡೀಲ್ ಅಂತ ಮಾತಾಡ್ತಾರೆ. ನಾವು ಡೀಲ್ ಮಾತಾಡ್ಕೋತ ಹೋದ್ರೆ ಮತ್ತೆ ಅದಕ್ಕೊಂದು ಬೇರೆ ಕೊಡ್ತಾರೆ. ಅಫ್ಜಲ್ಪುರದಾಗ ಇಲ್ಲೇನು ಪ್ರಜಾಪ್ರಭುತ್ವ ಅದ ಅಂತಾರೆ, ಆ ನಿಟ್ಟಿನಾಗ ಇಲ್ಲಿ ಆಡಳಿತ ಇಲ್ಲ ಸರ್. ಇಲ್ಲೆಲ್ಲ ಸರ್ವಾಧಿಕಾರಿ ಅದ, ಅಧಿಕಾರಿಗಳು ಕೇಳಲ್ಲ, ಹೆಚ್ಚು ಕಡಿಮೆ ಕೇಳಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ.
ಏನ್ರಿ ಸರ್ ಇದು?
ಇದಕ್ಕೆ ನೀವೇ ಸಂಬಂಧಪಟ್ಟವ್ರು ನೋಡಿ, ಇದು ಬಹಳ ಗಂಭೀರವಾದ ವಿಚಾರ ಇದೆ.
ಸ್ವಲ್ಪ ಅಧಿಕಾರಿಗಳು ಕೇಳಿಸ್ಕೊಂಡ್ರೆ ಯಾವ ತರ ಕಂಪ್ಲೇಂಟ್ ಇದೆ ಅಂತ ಯಾವ ವಿಷಯ ಯಾಕ ಇವ್ರೇ?
ನಾವು ಮತ್ತೆ ಎಲ್ಲ ತಾಲೂಕು ಅವ್ರು ಅವ್ರು ಯಾರು ಹೇಳಿ, ಯಾರ್ಯಾರು
ಮೇಡಮ್.
ಡೈರೆಕ್ಟ್
ನಾವು ಒಂದು ಪುರಸಭೆ ಆರ್ ಟಿ ಐ ಸರ್ ಒಂದನೇ ತಿಂಗಳದಾಗ ಹಾಕಿದ್ದೇವೆ. ಇನ್ನೂ ತನಕ ಒಂದು ನಮ್ಗೆ ಲೆಟರ್ ಕಳ್ಸಿಲ್ಲ. ಕೇಳ್ರಿ, ಕಳ್ಸಿರ ಅಂತ ಕೇಳ್ರಿ, ಕಳ್ಸಿರ
ಅಲ್ಲ, ನಿಮ್ಮ ಆಫೀಸ್ದಲ್ಲಪ್ಪ ಇನ್ಫಾರ್ಮೇಶನ್ ಆಕ್ಟ್ ಆಫೀಸರ್ ಇರ್ತಾರಲ್ಲ. ಅಲ್ಲ, ಎಲ್ಲ ಆಫೀಸ್ದಲ್ಲೂ ಮಾಹಿತಿ ಕೊಡ್ತಕ್ಕಂಥ ಒಂದು ಸೆಕ್ಷನ್ ಇಟ್ಟಿದ್ರಲ್ಲ,
ಇವತ್ತೇ ಅಲ್ರಿ, ಯಾವಾಗ ನೋಡ್ತೀರಿ ರೀ? ಏ ಸರಿ ಕೊಟ್ಟಿವ್ರಿ ನಾವು ಲೆಟರ್. ಡೇಟ್ ನೋಡಿ ಸರ್, ನಿಂಬಲ್ಲಿ ಇಲ್ರಿ, ನಿಂಬಲ್ಲಿ ನೋಡ್ರಿ.
ಇದಾರ ನಿಮ್ಮ ಆಫೀಸಲ್ಲೆಲ್ಲ?
ಏನ್ ನೋಡ್ತೀರಿ? ಇಲ್ಲಿ ಬಂದ ಬಳಕ ಏನ್ ನೋಡ್ತೀರಿ?
ಅಲ್ಲ, ಮಾಹಿತಿ ಕೊಡ್ತಕ್ಕಂಥ ಒಬ್ಬ ಆಫೀಸರ್ಗೆ ನಾವು ರೆಸ್ಪಾನ್ಸಿಬಿಲಿಟಿನ ಫಿಕ್ಸ್ ಮಾಡಿರ್ತಾರೆ ಗೌರ್ಮೆಂಟ್ ಆರ್ಡರ್ ಪ್ರಕಾರ.
ಏ ಆಯ್ತು ಆಯ್ತು, ನೋಡ್ತಾರೆ ನೋಡ್ತಾರೆ ನೋಡ್ತಾರ
ನಿಮ್ಮಲ್ಲಿ ಯಾರು ಅಂತ ನೀವು ಡಿಸ್ಕ್ಲೋಸ್ ಮಾಡಿದ್ರ ಬೋರ್ಡ್ ನೋಟಿಸ್ ಬೋರ್ಡ್ಗೆ ಮಾಡಿದಿರಾ?
ನೋಡ್ತಾರ, ಈಗೇನ್ ಕೇಳಿ ನೋಡ್ತಾರ.
ಈಗ ಪೊಲೀಸ್ ಸ್ಟೇಷನ್ದಲ್ಲಿ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಒಬ್ಬರು ಎ ಎಸ್ ಐ ಹೆಸರನ್ನ ಮೆನ್ಷನ್ ಮಾಡಿರ್ತಾರೆ. ಮಾಹಿತಿ ಹಾಕೋದ್ರಿಂದ ಮಾಹಿತಿ ಕೊಡ್ತಕ್ಕಂಥ ಬಂದಂಥ ಸಾರ್ವಜನಿಕರಿಗೆ ಮಾಹಿತಿ ಹಾಕೋರು ಯಾರೋ ಒಂದು ಅರ್ಜಿ ತೊಗೊಂಬಂತಾರಲ್ಲ, ಅವ್ರಿಗೆ ರೆಸ್ಪಾನ್ಸ್ ಮಾಡಲಿಕ್ಕೆ ಒಬ್ಬರು ಅಧಿಕಾರಿಯನ್ನ ನೇಮಿಸಿರ್ತಾರೆ. ಹಂಗೆ ಪ್ರತಿ ಇಲಾಖೆಯಲ್ಲೂ ಒಬ್ರು ಎಸ್ ಡಿ ಸಿನೋ ಎಫ್ ಡಿ ಸಿನೋ ಅದೇ ಕೆಲಸಕ್ಕಾಗಿ ನೇಮಿಸಿದ್ದು ಇರಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ಸರ್ಕಾರ ಆದೇಶ ಇದೆ ಈ ಥರ ಮಾಡಬೇಕು ಅಂತ. ಎಲ್ಲನೂ ಹೋಗಿ ತಹಸೀಲ್ದಾರನ್ನೇ ಕೇಳೋಕ್ಕಾಗಲ್ಲ. ತಹಸೀಲ್ದಾರ್ ಆಫೀಸಲ್ಲಿ ಒಬ್ರು ಇರ್ತಾರೆ, ಅವ್ರು ಯಾರೋ ಒಂದು ಅಧಿಕಾರಿ ಇರ್ತಾರೆ, ಅವ್ರು ಮಾಹಿತಿ ಹಾಕೋ ಇದ್ರೆ ನೋಡ್ತಿರ್ತಾರೆ ಅಷ್ಟೇ. ಆ ಥರ ನಿಮ್ಮಲ್ಲಿ ಮಾಡಿ ಸರ್ ಎಲ್ಲ, ಮತ್ತು ಹೊರಗಡೆ ಬೋರ್ಡೆಲ್ಲ ಡಿಸ್ಕ್ಲೋಸ್ ಮಾಡಿ.
ಈಗ ಗೊತ್ತಿರ್ಲಾರ್ದ ಯಾವ್ದು ವಿಷಯ ಇಲ್ಲ. ಆಯ್ತು ಬಿಡ್ರಪ್ಪ, ಈಗ ಕೇಳಿ, ಅಲಿಗೇಷನ್ ಏನ್ ಅಧಿಕಾರ ನಂದ್ರಲ್ಲಿ ಮಾತಾಡ್ಬೇಕು ಅದಷ್ಟೇ ಮಾತಾಡ್ತಾರೆ.
ಒಂದ್ ಸಲ ನೀವೇ ನೋಡಿ ಸರ್.
ಅವ್ರು ಸೇಫ್ ಆಗಿ ಬರ್ತಾರೆ, ಅವ್ರು ಹಂಗ್ ಮಾಡ್ತಾರೆ ಅಂತಂದ್ರೆ ನನ್ ಗಮನಕ್ಕೆ ಅದು ಬೇಕಾಗಿಲ್ಲ. ನಾನ್ ಹೇಳ್ತಾ ಇರೋದು
ಮೇಡಮ್, ಎರಡು ವರ್ಷ ಮಾಹಿತಿ ಕೊಡ್ಬಂದ್ರೆ ಹೆಂಗೆ ಮೇಡಮ್?
ಮೇಡಮ್ ಅವರೇ, ಈಗ ರೀ ಒಂದ್ ತಿಂಗಳದಾಗ
ಎರಡು ವರ್ಷ
ಮಾಹಿತಿ
ಮಾಹಿತಿ ಕೊಡ್ತಾರೆ.
ಮಾಹಿತಿ ಕೊಡೋದು ಈಗ ನಾವು ಹೇಳ್ತಾ ಇದೀವಿ, ಒಂದ್ ನಿಮಿಷ.
ಕೊಡ್ಲೇಬೇಕು, ಮಾಹಿತಿ ಕೊಡ್ಲೇಬೇಕು, ಅವ್ರು ಕೊಟ್ಟೆ ಕೊಡ್ತಾರೆ.
ಈಗ ನಿಮ್ ಕಂಪ್ಲೇಂಟ್ ಏನಿದೆ ಅಂತಕ್ಕಂಥದ್ದು ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಇದು ಒಬ್ಬರದೇ ಇಬ್ಬರದಲ್ಲ, ಸಾರ್ವಜನಿಕರದ ಒಂದು ತೊಂದರೆ ಅಂತ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಮಾಹಿತಿ ಹಕ್ಕನ್ನ ಸ್ವಲ್ಪ ಚುರುಕುಗೊಳಿಸಿ. ಅವ್ರು ಏನ್ ಮಾಹಿತಿ ಕೇಳ್ತಾರ ಸ್ಟೆಪ್ಯುಲೇಟೆಡ್ ಟೈಮ್ದಾಗ ಇಮಿಡಿಯೇಟ್ ಕೊಡ್ಲಿಕ್ಕೆ ಎಲ್ಲರೂ ಅಧಿಕಾರಿಗಳು ಇದಕ್ಕೆ ಸ್ಪಂದನ ಮಾಡಿ. ಅವ್ರು ಕೇಳ್ತಕ್ಕಂಥದ್ದು ಹಕ್ಕಿದೆ, ಅದು ಸರ್ಕಾರದ ಆದೇಶ ಇದೆ. ಆ ಪ್ರಕಾರ ಫೀಸ್ ಕಟ್ಟಿ ಮಾಹಿತಿ ಕೇಳ್ತಿರ್ತಾರೆ, ಕೊಟ್ಬಿಡಿ, ಮುಗಿದೈತೆ ಅಷ್ಟೇ. ಅದು ನಿಮ್ಮ ಅಧಿಕಾರಿ ವ್ಯಾಪ್ತಿಯೊಳಗೆ ಅದು ಕಾನ್ಫಿಡೆನ್ಸ್ ಇದೇನೋ ನಾನ್ ಕಾನ್ಫಿಡೆನ್ಸ್ ಇದೇನೋ ಅದು ಮೆನ್ಷನ್ ಮಾಡಿ ಎಂಡಾರ್ಸ್ಮೆಂಟ್ ಕೊಡಿ, ಮುಗಿದೈತೆ ಅಷ್ಟೇ ಕೆಲಸ ಇದೆ ಅದರಲ್ಲಿ. ಆಮೇಲೆ ಫೋನ್ಗಳು ರಿಸೀವ್ ನಮ್ಮ ಆಫೀಸ್ ಅವರ್ಸ್ನಲ್ಲಿ ಎಲ್ಲ ಇವಾಗ ಗೌರ್ಮೆಂಟ್ ಸಿಮ್ಗಳನ್ನು ಪ್ರೊವೈಡ್ ಮಾಡಿದ್ದಾರೆ, ಅಥವಾ ನಮ್ಮದು ವೈಯಕ್ತಿಕ ಸಿಮ್ಗಳಿದ್ರು ನಾವು ಆನ್ ಡ್ಯೂಟಿ ಇದ್ದೀವಿ ಅಂದ್ರೆ ಯಾವುದೇ ಸಾರ್ವಜನಿಕರು ಫೋನ್ ಬಂದರೂ ನಾವು ರಿಸೀವ್ ಮಾಡಬೇಕು, ಮಾತಾಡಬೇಕು. ಅಥವಾ ನೀವೇನಾದ್ರು ಮೀಟಿಂಗ್ದಲ್ಲಿ ಇದ್ರೆ, ಬಿಸಿ ಇದ್ರೆ ವಾಪಸ್ ಅವ್ರಿಗೆ ಫೋನ್ ಮಾಡಿ ಅವ್ರು ಕುಂದು ಕೊರತೆ ಏನಿದೆ ಅಂತ ಕೇಳಿ, ಇಷ್ಟೇ ಇರುತ್ತೆ. ಮತ್ತೆ ಜಾಸ್ತಿ ನಮ್ಮ ಕಡೆಯಿಂದ ಎಕ್ಸ್ಪೆಕ್ಟೇಷನ್ ಏನು ಮಾಡಲ್ಲ ಜನರು. ನಮ್ಮ ಒಂದು ಕಂಪ್ಲೇಂಟನ್ನು ಕೇಳ್ತಾ ಇರಲ್ಲ ಅಂತಕ್ಕಂಥದ್ದು ನೋಡ್ತಿದ್ದಾರೆ, ಕೇಳಿ ರೆಸ್ಪಾನ್ಸ್ ಮಾಡಿ. ಆಮೇಲೆ ಜನರಲ್ ಆಗಿ ಹೇಳ್ಬೇಡಿ, ಯಾವುದೋ ಒಂದು ಅಧಿಕಾರಿ ಈ ಥರ ವರ್ತನೆ ಮಾಡ್ತಾರೆ, ಈ ಥರ ಅವ್ರು ಕೆಲಸ ಮಾಡೋದನ್ನು ಫೇಕ್ ಬಿಲ್ ಮಾಡ್ತಾರೆ, ಫೇಕ್ ಎಸ್ಟಿಮೇಟ್ ಮಾಡ್ತಾರೆ ಅಂತ ನಿಮ್ಮ ಏನಾದ್ರು ಸಾಕ್ಷ್ಯಾಧಾರಗಳು ದಾಖಲಾತಿಗಳು ಇದ್ರೆ ದಯವಿಟ್ಟು ಲೋಕಾಯುಕ್ತಕ್ಕೆ ಅದ್ರ ಬಗ್ಗೆ ನೀವು ಕೊಡಿ. ನಾವು ಅದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಎನ್ಕ್ವೈರಿ ಮಾಡಿಸ್ತೀವಿ, ನಿಮ್ಮ ಅರ್ಜಿಯನ್ನು ನಾವು ಸ್ವೀಕಾರ ಮಾಡ್ತೀವಿ, ಅದರಲ್ಲಿ ಯಾವ ಎರಡು ಮಾತಿಲ್ಲ.
ನೋಡಿ ಸರ್, ಇದು ಹೇಳಿದ್ರಂದ್ರೆ ನಾವು ಲೀಗಲ್ ಆಗಿ ನಿಮ್ಗೆ ಕೊಟ್ಟದಕ್ಕಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಇಂದ ಆಡಳಿತ ತೊಂದರೆ ಕೊಡ್ತಾರ ಅಂತ ಹೋದ್ರೆ ಅವ್ರು ಅವ್ರು ಡ್ಯೂಟಿ ಬರ್ಲಾರ್ದು ಜಿ ಪಿ ಎಸ್ ಫೋಟೋ ಹೊಡೆದು ಆಫೀಸರ್ ತೋರಿಸ್ದೇವ್ರು. ನಾವು ಡ್ಯೂಟಿಗೆ ಬರ್ತಾ ಇಲ್ಲ ತಂದ್ಮೇಲೆ ಅವ್ರು ಏನ್ ಮಾಡಿದ್ರಿ, ಪೊಲೀಸ್ ಸ್ಟೇಷನ್ ಹೋಗಿ ಕೂತ್ರಿ, ಏ ನಮ್ಗೆ ಆಡಳಿತ ತೊಂದರೆ ಕೊಡ್ತಾರ ಅಂತಂದಾಗ ನಾವು ಪಿ ಎಸ್ ಐ ಸರ್ ಕೇಳಿದೆ, ಸರ್ ಒಂದು ಆಡಿಯೋ ಅಥವಾ ವಿಡಿಯೋ ಇದ್ರ ನೋಡ್ರಿ ನಾವ್ ಏನೇ ತೊಂದರೆ ಕೊಟ್ಟಿವಿ ಅಂತಂದ್ರೆ.
ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ತೊಂದರೆ ಇಲ್ಲ. ಹೋಗಾರ ಹೋಗೋ ಬೇಡ ಅನ್ನಕ್ ಬರಲ್ಲ, ಹೋಗ್ಲಿ. ಹೋದ್ಮೇಲೆ ನಿಮಗೇನು ತೊಂದರೆ ಆಗಿದ್ದಾನೆ ಇದ್ದಾನೆ ಏನೇ ಆದ್ರೂ ನಿಮ್ಮ ಕೆಲಸ ನೀವು ಮಾಡಿ, ನಿಮ್ಮ ಕೆಲಸಕ್ಕೆ ನಾವು ಸ್ಪಂದನೆ ಮಾಡ್ತೀವಿ. ಲೋಕಾಯುಕ್ತರು ಅಂಥದ್ದು ಏನೇ ಭ್ರಷ್ಟ ಅಧಿಕಾರಿಗಳು ಕಂಡು ಬಂದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀವಿ, ಅದ್ರ ಬಗ್ಗೆ ಯಾವುದೂ ಸಮಸ್ಯೆ ಬೇಡ. ಹ್ಮ್ ಮತ್ತೆ ಬೇರೆ ಯಾರಾದ್ರೂ ಇದಾರ ವಿಸಿಟರ್ಸ್?